ನಮ್ಮ ಮನಸ್ಸಿನ ಜೊತೆಗಿನ ಸಂಬಂಧ ಇದೆಯಲ್ಲ, ಅದು ಕೆಲವೊಮ್ಮೆ ಒಂದು ಯುದ್ಧದ ತರಹ ಅನ್ಸುತ್ತೆ ಅಲ್ವಾ? ಆಸೆ, ದ್ವೇಷ, ಅನುಮಾನ, ಚಡುಪಟಿಕೆ, ಈ ಯೋಚನೆಗಳು ಬಂದಾಗೆಲ್ಲ ನಾವು ಅವುಗಳ ಜೊತೆ ಹೋರಾಡೋಕೆ ಶುರು ಮಾಡ್ತೀವಿ, ಹೇಗಾದ್ರೂ ಮಾಡಿ ಅದನ್ನ ಸೋಲಿಸ್ಬೇಕು ಅಂತ. ಆದ್ರೆ ಹೆಚ್ಚಿನ ಸಲ ನಾವೇ ಸೋತು ಹೋಗ್ತೀವಿ. ಆದ್ರೆ ನಾವು ಇವತ್ತು ಚರ್ಚಿಸೋಕೆ ಹೊರಟಿರೋ ಪ್ರಾಚೀನ ಮೂಲ ಗ್ರಂಥಗಳು ಒಂದು ಒಂದು ತುಂಬಾನೇ ಆಶ್ಚರ್ಯಕರವಾದ ವಿಷಯ ಹೇಳುತ್ತೆ. ಇದು ಯುದ್ಧ ಅಲ್ಲ, ಬದಲಿಗೆ ತೋಟಗಾರಿಕೆ ಇದ್ದಾಗೆ ಅಂತ. ಹೌದು, ತೋಟಗಾರಿಕೆ ಅಂದ್ರೆ ಮನಸ್ಸಲ್ಲಿರೋ ಕಳೆಗಳನ್ನ, ಆ ಅಡೆತಡೆಗಳನ್ನ ಬಲವಂತವಾಗಿ ಕೀಳೋದ್ರ ಮೇಲೆ ಗಮನ ಕೊಡೋ ಬದಲು ಸುಂದರವಾದ ಆರೋಗ್ಯಕರವಾದ ಗಿಡಗಳನ್ನ ಪೋಷಿಸಿದ್ರೆ ಏನಾಗುತ್ತೆ? ಕಳೆಗಳಿಗೆ ಜಾಗನೂ ಸಿಗಲ್ಲ, ಪೋಷಣೆನೂ ಸಿಗಲ್ಲ. ಇದೇ ವಿಷಯವನ್ನ ನಾವಿಂದು ಆಳವಾಗಿ ನೋಡೋಣ. ನಾವು ಎರಡು ಮುಖ್ಯ ಪರಿಕಲ್ಪನೆಗಳನ್ನ ಪರಿಶೀಲಿಸೋಣ. ಒಂದು, ಪಂಚ ನೀವರಣಗಳು, ಅಂದ್ರೆ ನಮ್ಮ ಮನಸ್ಸನ್ನ ಮಬ್ಬುಗೊಳಿಸೋ 5 ಮಾನಸಿಕ ಕಳೆಗಳು. ಇನ್ನೊಂದು, ಸಪ್ತ ಬೋಜ್ಝಂಗಗಳು, ಅಂದ್ರೆ ಜ್ಞಾನೋದಯಕ್ಕೆ ಕಾರಣವಾಗುವ 7 ಪೋಷಕಾಂಶಗಳು.
ಖಂಡಿತ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶವೇ ಅದು. ಸಂಯುಕ್ತ ನಿಕಾಯ ಮತ್ತೆ ಮಜ್ಜಿಮ ನಿಕಾಯದಂತಹ ಮೂಲ ಪಾಳಿ ಗ್ರಂಥಗಳಲ್ಲಿ ಬುದ್ಧನು ವಿವರಿಸಿರೋ ಈ ಕ್ರಿಯಾತ್ಮಕ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿರೋ ತತ್ವ ಆಕ್ಚುಲಿ ತುಂಬಾ ಸರಳ. ನೀವು ಯಾವುದನ್ನ ಪೋಷಿಸ್ತಿರೋ ಅದು ಬೆಳೆಯುತ್ತೆ. ಹಾಗಾಗಿ ಅಡೆತಡೆಗಳು ಉಳಿಯೋಕೆ ಸಾಧ್ಯವಾಗದಂಥ ಒಂದು ಒಂದು ಆಂತರಿಕ ವಾತಾವರಣವನ್ನು ಸೃಷ್ಟಿಸೋದಮಿಗೆ. ಇದೇ ನಮ್ಮ ಚರ್ಚೆಯ ತಿರುಳು. ನಾವು ಮಾನಸಿಕ ಸ್ಥಿತಿಗಳಿಗೆ ಆಹಾರ ಅಂದ್ರೆ ಪೋಷಣೆ ಮತ್ತು ಅನಾಹಾರ ಅಂದ್ರೆ ಪೋಷಣೆಯ ಅಭಾವ, ಈ ತತ್ವದ ಬಗ್ಗೆ ಮಾತಾಡೋಣ.
ಸರಿ, ಈ ತೋಟಗಾರಿಕೆಯ ರೂಪಕ ನನಗೆ ತುಂಬಾ ಇಷ್ಟವಾಯಿತು. ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಸಂಯುಕ್ತ ನಿಕಾಯದ ಸೂತ್ರದಲ್ಲಿ ನೀವರಣಗಳನ್ನ ಆವರಣ ಅಂತ ಕರೆಯುತ್ತೆ ಅಂತ ಹೇಳಿದ್ರಿ. ಆವರಣ ಅಂದ್ರೆ ಒಂದು ಮುಚ್ಚಳ ಅಥವಾ ಪರವೆ ತರಹನಾ?
ಹೌದು, ನಿಖರವಾಗಿ. ಮನಸ್ಸನ್ನ ಮಬ್ಬುಗೊಳಿಸಿ ನಮ್ಮ ತಿಳುವಳಿಕೆಯನ್ನ ದುರ್ಬಲಗೊಳಿಸೋ ಅಡೆತಡೆಗಳು. ಅದೇ ಸೂತ್ರದಲ್ಲಿ ಬೊಜ್ಜಂಗಗಳನ್ನ ಅನಾವರಣ ಅಂತ ಕರೆಯಲಾಗತ್ತೆ. ಅಂದ್ರೆ ಮನಸ್ಸನ್ನ ತೆರೆಯುವ ಅಡೆತಡೆ ರಹಿತವಾದ ಅಂಶಗಳು. ಇಲ್ಲಿ ಬುದ್ಧನ ತರ್ಕ ತುಂಬಾ ಸರಳ ಮತ್ತೆ ಸುಂದರವಾಗಿದೆ. ಒಂದೇ ಸಮಯದಲ್ಲಿ ಮನಸ್ಸು ಮುಚ್ಚಿಕೊಂಡಿರೋಕೂ ಆಗಲ್ಲ, ತೆರೆದುಕೊಂಡಿರೋಕೂ ಆಗಲ್ಲ, ಅಲ್ವಾ? ಒಂದು ಸ್ಥಿತಿ ಇನ್ನೊಂದನ್ನ ಜಾಗದಿಂದ ಸರಿಸುತ್ತೆ. ಅವು ಪರಸ್ಪರ ವಿರುದ್ಧವಾಗಿ ಕೆಲಸ ಮಾಡುತ್ತೆ.
ಒಂದು ನಿಮಿಷ, ಇದು ಕೇಳೋಕೆ ಸ್ವಲ್ಪ ಪ್ಯಾಸಿವ್ ಆಗಿ ಅನಿಸ್ತಿದೆ. ಅಂದ್ರೆ ನನ್ ಮನಸ್ಸಲ್ಲಿ ಕೋಪ ಬಂದಾಗ ಅದನ್ನು ಸುಮ್ಮನೆ ನಿರ್ಲಕ್ಷಿಸಿ ಬೇರೆ ಏನನ್ನೋ ಬೆಳೆಸೋಕೆ ಪ್ರಯತ್ನಿಸ್ಬೇಕಾ? ಆ ಕ್ಷಣದಲ್ಲಿ ಆ ಕೋಪವೇ ಸತ್ಯ ಅನಿಸ್ತಲ್ವೇ? ಅದನ್ನ ನೇರವಾಗಿ ಎದುರಿಸದೇ ಇರೋದು ಒಂದ್ ರೀತಿ ತಪ್ಸ್ಕೊಳ್ಳೋ ದಾರಿ ಅಲ್ವಾ?
ಬಹಳ ಒಳ್ಳೆ ಪ್ರಶ್ನೆ. ಇದು ತಪ್ಪಿಸ್ಕೊಳ್ಳೋ ದಾರಿಯಲ್ಲ, ಬದಲಿಗೆ ಒಂದು ಜಾಣತನದ ದಾರಿ. ಇದರ ಮೂಲತತ್ವವೇ ಯೋನಿಸೋ ಮನಸಿಕಾರ, ಅಂದ್ರೆ ವಿವೇಕಯುತ ಗಮನ. ಕೋಪ ಬಂದಾಗ ನಿಮ್ಮ ಗಮನವನ್ನ ಕೋಪದ ಮೇಲೆಯೇ ಇಟ್ಟರೆ ಏನಾಗುತ್ತೆ? ಅದಕ್ಕೆ ಆಹಾರ ಕೊಟ್ಟಾಗುತ್ತೆ, ಅದು ಇನ್ನಷ್ಟು ಬೆಳೆಯುತ್ತೆ. ಆದರೆ ಅದೇ ಕ್ಷಣದಲ್ಲಿ ನಿಮ್ಮ ಗಮನವನ್ನ ಪ್ರೀತಿ, ಕರುಣೆ ಅಥವಾ ಅಟ್ಲೀಸ್ಟ್ ನಿಮ್ಮ ಶಾಂತವಾದ ಉಸಿರಾಟದ ಮೇಲೆ ಇಟ್ಟರೆ ನೀವು ಕೋಪಕ್ಕೆ ಆಹಾರ ಕೊಡೋದನ್ನ ನಿಲ್ಲಿಸ್ತೀರಿ. ನೀವು ಕೋಪವನ್ನು ದ್ವೇಷಿಸ್ತಿಲ್ಲ, ಜಸ್ಟ್ ಅದಕ್ಕೆ ಪೋಷಣೆ ನೀಡ್ತಿಲ್ಲ. ಇದೇ ಅನಾಹಾರ ತತ್ವ. ಯಾವುದು ನೀವರಣಗಳನ್ನ ಹಸಿವಿನಿಂದ ಬಳಲಿಸುತ್ತೋ ಅದೇ ಬೋಜ್ಝಂಗಗಳನ್ನ ಪೋಷಿಸುತ್ತೆ. ಎರಡಕ್ಕೂ ಒಂದೇ ಕ್ರಿಯೆ, ಗಮನದ ಬದಲಾವಣೆ.
ಓ, ಹಾಗಾದ್ರೆ ಇದು ನಿರ್ಲಕ್ಷ್ಯ ಅಲ್ಲ, ಬದಲಿಗೆ ಗಮನವನ್ನ ರೀಡೈರೆಕ್ಟ್ ಮಾಡೋದು. ಸರಿ, ಈ ಪೋಷಣೆ ಮತ್ತೆ ಹಸಿವಿನಿಂದ ಬಳಲಿಸುವುದು ಅನ್ನೋ ತತ್ವ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದನ್ನ ನಿಜ ಜೀವನದಲ್ಲಿ ಅಭ್ಯಾಸದಲ್ಲಿ ತರೋದು ಹೇಗೆ? ಕೇವಲ ಯೋಚನೆ ಮಾಡಿರೇ ಸಾಕೆ, ಅಥವಾ ಗ್ರಂಥಗಳು ಯಾವುದಾದರೂ ನಿರ್ದಿಷ್ಟವಾದ ದಾರಿಯನ್ನ ತೋರಿಸ್ತಾವೆಯಾ?
ಖಂಡಿತವಾಗಿಯೂ ತೋರಿಸುತ್ತೆ. ಇದಕ್ಕಾಗಿಯೇ ಮಜ್ಜಿಮ ನಿಕಾಯದಲ್ಲಿ ಬುದ್ಧನು ಆನಾಪಾನಸತಿ ಅಂದರೆ ಉಸಿರಾಟದ ಬಗ್ಗೆ ಅರಿವಿಟ್ಟುಕೊಳ್ಳುವ ಅಭ್ಯಾಸವನ್ನ ವಿವರವಾಗಿ ತಿಳಿಸ್ತಾನೆ. ಇದು ಕೇವಲ ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಲ್ಲ. ಇದು ಆ 7 ಬೋಜ್ಝಂಗಗಳನ್ನ, ಆ 7 ಪೋಷಕಾಂಶಗಳನ್ನ ಕ್ರಮಬದ್ಧವಾಗಿ ಸಹಜವಾಗಿ ಅಭಿವೃದ್ಧಿಪಡಿಸೋ ಒಂದು ಪ್ರಕ್ರಿಯೆ. ಇದು ಒಂದು ತೋಟಕ್ಕೆ ನೀರುಣಿಸೋ ವ್ಯವಸ್ಥಿತ ವಿಧಾನದ ಹಾಗೆ.
ಆ ಬೋಜ್ಝಂಗ ಅನ್ನೋ ಪದ ಇದೆಯಲ್ಲ, ಅದರ ಅರ್ಥವೇನು? ಅದನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಬೋಜ್ಝಂಗ ಅನ್ನೋದು ಎರಡು ಪಾಳಿ ಪದಗಳ ಸೇರುವಿಕೆ. ಬೋಧಿ ಅಂದ್ರೆ ಜ್ಞಾನೋದಯ ಅಥವಾ ಅರಿವು, ಮತ್ತು ಅಂಗ ಅಂದ್ರೆ ಭಾಗ ಅಥವಾ ಅಂಶ. ಹಾಗಾಗಿ ಬೋಜ್ಝಂಗ ಅಂದ್ರೆ ಜ್ಞಾನೋದಯದ ಅಂಶಗಳು. ಇವು ಮನಸ್ಸನ್ನು ಶುದ್ಧೀಕರಿಸಿ ಜ್ಞಾನಕ್ಕೆ ಸಿದ್ಧಪಡಿಸೋ 7 ಗುಣಗಳು. ಈ 7 ಒಂದಾದ್ಮೇಲೊಂದು ಸಹಜವಾಗಿ ಬೆಳೆಯುತ್ತೆ.
ಸರಿ, ಹಾಗಾದ್ರೆ ಆನಾಪಾನಸತಿಯಿಂದ ಈ 7 ಅಂಶಗಳು ಹೇಗೆ ಬೆಳೆಯುತ್ತೆ? ಮೊದಲನೆಯದ್ಯಾವುದು?
ಮೊದಲನೆಯದ್ದು ಸತಿ, ಅಂದ್ರೆ Mindfulness. ಇದರ್ಥ ನಿರಂತರ ಅರಿವು. ಇಲ್ಲಿ ಕೇವಲ ಒಳಬರುವ ಮತ್ತು ಹೊರಹೋಗುವ ಉಸಿರಾಟದ ಮೇಲೆ ಗಮನವನ್ನ ಸ್ಥಾಪಿಸೋದು, ಬೇರೇನು ಮಾಡುವ ಅಗತ್ಯ ಇಲ್ಲ. ಇದು ಹೇಗೆ ಅಂದ್ರೆ ಚಂಚಲ ಮನಸ್ಸಿಗೆ ಲಂಗರ ಹಾಕಿದ ಹಾಗೆ. ಮನಸ್ಸು ಸಾವಿರಾರು ಕಡೆ ಹರಿದಾಡೋ ಬದಲು ಒಂದೇ ಕಡೆ ಉಸಿರಿನ ಮೇಲೆ ನಿಲ್ಲುತ್ತೆ.
ಅಂದ್ರೆ ಮನಸ್ಸು ಬೇರೆಡೆ ಹರಿದಾಡೋದನ್ನ ತಡೆಯಕ್ಕೆ ಉಸಿರು ಒಂದು ಆಧಾರ ಸ್ತಂಭದ ತರ ಕೆಲಸ ಮಾಡುತ್ತೆ. ಇದು ಯಾವ ಅಡೆತಡೆಯನ್ನ ನಿವಾರಿಸುತ್ತೆ?
ನಿಖರವಾಗಿ. ಇದು ನೇರವಾಗಿ ಅನುಮಾನ ಅಂದ್ರೆ ವಿಚಿಕಿತ್ಸಾ ಮತ್ತು ಚಡಪಡಿಕೆ ಅಂದ್ರೆ ಉದ್ದಚ ಇದನ್ನ ದುರ್ಬಲಗೊಳಿಸುತ್ತೆ.
ಅನುಮಾನ ಇದ್ದಾಗ ನಾವು ಸಿದ್ಧಾಂತಗಳಲ್ಲೇ ಕಳೆದು ಹೋಗ್ತೀವಿ. ಆದರೆ ಸತಿ ಅಭ್ಯಾಸದಲ್ಲಿ ನಾವು ನೇರವಾಗಿ ಉಸಿರನ್ನ ಅನುಭವಿಸ್ತೀವಿ. ಇಲ್ಲಿ ಊಹಾಪೋಹಕ್ಕೆ ಜಾಗನೇ ಇಲ್ಲ. ನೇರ ಅನುಭವವೇ ಅನುಮಾನಕ್ಕೆ ಮದ್ದು. ಹಾಗೆಯೇ ಚಡಪಟಿಕೆಯ ಮನಸ್ಸಿಗೆ ಉಸಿರು ಒಂದು ಸ್ಥಿರವಾದ ನೆಲೆಯನ್ನು ಕೊಡುತ್ತೆ.
ಸರಿ, ಮನಸ್ಸು ಉಸಿರಿನ ಮೇಲೆ ನಿಂತ ಮೇಲೆ ಮುಂದಿನ ಹಂತ ಏನು?
ಎರಡನೇ ಬೊಜ್ಜಂಗ ಸಹಜವಾಗಿ ಹುಟ್ಕೊಳ್ಳುತ್ತೆ, ಧಮ್ಮವಿಚಯ, ಅಂದ್ರೆ Investigation. ಇಲ್ಲಿ ಧಮ್ಮ ಅಂದ್ರೆ ಸತ್ಯ ಅಥವಾ ವಾಸ್ತವ, ವಿಚಯ ಅಂದ್ರೆ ಶೋಧನೆ, ಅಂದ್ರೆ ಉಸಿರಿನ ವಾಸ್ತವವನ್ನ ಶೋಧಿಸೋದು. ಉಸಿರು ಉದ್ದವಾಗಿದೆಯಾ, ಗಿಡ್ಡವಾಗಿದೆಯಾ, ಸೂಕ್ಷ್ಮವಾಗಿದೆಯಾ, ಹೀಗೆ ಗಮನಿಸೋಕೆ ಶುರು ಮಾಡೋದು.
ಒಂದು ನಿಮಿಷ, ಶೋಧನೆ ಅಂದ್ರೆ ಬೌದ್ಧಿಕ ವಿಶ್ಲೇಷಣೆಯನ್ನ, ಅದರ ಬಗ್ಗೆ ಯೋಚನೆ ಮಾಡೋದಾ?
ಇಲ್ಲ, ಅದೇ ಇಲ್ಲಿರೋ ಸೂಕ್ಷ್ಮ. ಇದು ಬೌದ್ಧಿಕ ವಿಶ್ಲೇಷಣೆ ಅಲ್ಲ, ಇದು ಅನುಭವದಿಂದ ಕೂಡಿದ ಅರಿವು. ಒಬ್ಬ ವಿಜ್ಞಾನಿ ಸೂಕ್ಷ್ಮದರ್ಶಕದಲ್ಲಿ ಒಂದು ವಸ್ತುವನ್ನ ಗಮನಿಸೋ ಥರ, ಆದರೆ ಇಲ್ಲಿ ಗಮನಿಸ್ತಿರೋದು ನಮ್ದೇ ಅನುಭವವನ್ನ. ಈ ರೀತಿಯ ಸೂಕ್ಷ್ಮ ಗಮನ ಒಂದು ರೀತಿಯ ಆಸಕ್ತಿಯನ್ನ ಕೆರಳಿಸುತ್ತೆ. ಇದು ನೇರವಾಗಿ ಆಲಸ್ಯ ಮತ್ತು ಜಡತ್ವ, ಅಂದ್ರೆ ಥೀನಮಿದ್ದ, ಇದನ್ನ ನಿವಾರಿಸುತ್ತೆ. ಮನಸ್ಸು ಮಂಕಾಗಿದ್ದಾಗ ಈ ಸೂಕ್ಷ್ಮ ಗಮನ ಅದನ್ನ ಚುರುಗ್ಗೊಳಿಸುತ್ತೆ.
ಇದು ನನಗೆ ಅರ್ಥ ಆಗ್ತಿದೆ. ನಾನು ಧ್ಯಾನ ಮಾಡೋಕೆ ಕೂತಾಗೆಲ್ಲ ನಿದ್ದೆ ಬರುತ್ತೆ. ನಾನು ಅಂದ್ಕೋತಿದ್ದೆ ನಿನ್ನೆ ಸರಿಯಾಗಿ ನಿದ್ದೆ ಮಾಡಿಲ್ಲ ಅನ್ಸುತ್ತೆ ಅಂತ. ಆದ್ರೆ ನೀವ್ ಹೇಳ್ತಿರೋದು ಬಹುಶಃ ಅದು ಆಸಕ್ತಿಯ ಕೊರತೆ ಇರ್ಬೋದು ಅಂತ. ಗಮನಿಸೋಕೆ ಏನು ಸಿಗದಿದ್ದಾಗ ಮನಸ್ಸು ಶಟ್ ಡೌನ್ ಆಗುತ್ತೆ ಅಲ್ವಾ?
ನಿಖರವಾಗಿ. ಆಸಕ್ತಿಯೇ ನಿದ್ದೆಗೆ ಮದ್ದು, ಬಲವಂತ ಅಲ್ಲ. ಈ ಆಸಕ್ತಿಯಿಂದ ಮೂರನೇ ಬೊಜ್ಜಂಗ ಹುಟ್ಕೊಳ್ಳುತ್ತೆ, ವಿರಿಯ, ಅಂದ್ರೆ ಎನರ್ಜಿ. ಇದು ಒತ್ತಡದ ಶಕ್ತಿಯಲ್ಲ, ಬದಲಾಗಿ ನಿರಂತರ ಮತ್ತು ಸಮತೋಲಿತ ಶಕ್ತಿ. ಆಸಕ್ತಿಯಿಂದ ಗಮನವಿಟ್ಟಾಗ ಮನಸ್ಸು ಸಹಜವಾಗಿಯೇ ಶಕ್ತಿಯುತವಾಗುತ್ತೆ. ಇದು ಕೂಡ ಆಲಸ್ಯವನ್ನ ದೂರವಿಡುತ್ತೆ.
ಸತಿ, ಧಮ್ಮವಿಚಯ, ವಿರಿಯ, ಅರಿವು, ಆಸಕ್ತಿ, ಶಕ್ತಿ. ಇದು ಒಂದು ತಾರ್ಕಿಕ ಪ್ರಗತಿಯಂತೆ ಕಾಣ್ತಿದೆ. ಇದರ ನಂತರ ಏನು?
ಇದರ ನಂತರ ಬರೋದು ಒಂದು ಪ್ರಮುಖ ತಿರುವು. ನಾಲ್ಕನೇದು ಪೀತಿ, ಅಂದ್ರೆ ಜಾಯ್. ಇಲ್ಲಿವರೆಗಿನ ಅಭ್ಯಾಸದಿಂದ ಮನಸ್ಸಲ್ಲಿ ಒಂದು ರೀತಿಯ ಆನಂದ ಹುಟ್ಕೊಳ್ಳುತ್ತೆ. ಇದು ಐಸ್ ಕ್ರೀಮ್ ತಿಂದಾಗ ಬರೋ ಸುಖ ಅಲ್ಲ, ಇದು ನಿರಾಮಿಸ ಪ್ರೀತಿ, ಅಂದ್ರೆ ಬಾಹ್ಯ ವಸ್ತುಗಳ ಮೇಲೆ ಅವಲಂಬಿತವಲ್ಲದ ಆಂತರಿಕ ಆನಂದ.
ವಾಹ್, ಇದು ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ. ಅಂದ್ರೆ ಆಸೆಯನ್ನ ದಮನ ಮಾಡೋ ಬದಲು ಅದಕ್ಕಿಂತ ಉತ್ತಮವಾದ ಆಂತರಿಕವಾದ ಆನಂದವನ್ನ ಹುಡುಕೋದು. ಇದು ಸಮಸ್ಯೆಯನ್ನೇ ಬೇರೆ ರೀತಿಯಲ್ಲಿ ನೋಡೋ ಹಾಗೆ ಮಾಡ್ತಿದೆ.
ಹೌದು, ಈ ಆನಂದ ಅನ್ನೋದು ಕಾಮದ ಆಸೆಯನ್ನ, ಅಂದ್ರೆ ಕಾಮಚ್ಛಂದವನ್ನ ನೇರವಾಗಿ ಮೀರಿಸುತ್ತೆ. ಎಲ್ಲಿ ಈ ರೀತಿ ಆಂತರಿಕ ಆನಂದ ಇರುತ್ತೋ ಅಲ್ಲಿ
ಬಾಹ್ಯ ವಿಷಯಗಳ ಮೇಲಿನ ಆಸೆ ಕಡಿಮೆ ಆಗುತ್ತೆ.
ಹೌದು, ಅಲ್ಲಿ ಆ ಅತಿಯಾದ ಆಸೆ ಉಳಿಯೋದಿಲ್ಲ. ಮನಸ್ಸು ಕಡಿಮೆ ಬೆಲೆಯ ಸಂತೋಷವನ್ನ ಬಿಟ್ಟು ಉತ್ತಮ ಗುಣಮಟ್ಟದ ಸಂತೋಷವನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಹಾಗೆಯೇ ಈ ಆನಂದ ಮತ್ತು ದ್ವೇಷ, ಅಂದ್ರೆ ವ್ಯಾಪಾದ, ಒಂದೇ ಸಮಯದಲ್ಲಿ ಇರೋಕೆ ಸಾಧ್ಯವಿಲ್ಲ.
ಮನಸ್ಸು ಆನಂದದಿಂದ ತುಂಬಿರುವಾಗ ಅಲ್ಲಿ ದ್ವೇಷಕ್ಕೆ ಜಾಗ ಇರಲ್ಲ.
ಇದು ಬಹಳ ಮುಖ್ಯವಾದ ಅಂಶ. ಆಂತರಿಕ ಸಂತೋಷವು ಬಾಹ್ಯ ಆಕರ್ಷಣೆ ಮತ್ತು ದ್ವೇಷ ಎರಡನ್ನೂ ದುರ್ಬಲಗೊಳಿಸುತ್ತೆ. ಸರಿ, ಈ ಆನಂದದ ನಂತರ ಮನಸ್ಸು ಎಲ್ಲಿಗೆ ಹೋಗುತ್ತೆ?
ಆ ಆನಂದದ ನಂತರ ಐದನೇದಾಗಿ ಪಸ್ಸದ್ಧಿ ಉಂಟಾಗುತ್ತೆ, ಅಂದ್ರೆ ಟ್ರ್ಯಾಂಕ್ವಿಲಿಟಿ, ಒಂದು ಆಳವಾದ ಶಾಂತಿ ಮತ್ತು ಪ್ರಶಾಂತತೆ. ಆನಂದ ಸ್ವಲ್ಪ ಚುರುಕಾಗಿದ್ರೆ ಪ್ರಶಾಂತತೆ ಬಹಳ ಮೃದು ಮತ್ತು ಶಾಂತವಾಗಿರುತ್ತೆ. ದೇಹ ಮತ್ತು ಮನಸ್ಸು ಎರಡೂ ಆಳವಾಗಿ ವಿಶ್ರಾಂತಿ ಪಡೆಯುತ್ತೆ. ಈ ಸ್ಥಿತಿ ಇದೆಯಲ್ಲ, ಇದು ಚಡಪಡಿಕೆ ಮತ್ತು ಪಶ್ಚಾತ್ತಾಪವನ್ನ, ಉದ್ದಚ್ಚ ಕುಕ್ಕುಚ್ಚ, ನೇರವಾಗಿ ನಿವಾರಿಸುತ್ತೆ. ಚಂಚಲ ಮನಸ್ಸು ಇಲ್ಲಿ ನೆಲೆಗೊಳ್ಳುತ್ತೆ.
ಮತ್ತು ಈ ಪ್ರಶಾಂತತೆಯಿಂದ ಮನಸ್ಸು ಸಹಜವಾಗಿ ಏಕಾಗ್ರವಾಗುತ್ತೆ. ಅದೇ ಕೊನೆಯ ಎರಡು ಭುಜಂಗಗಳು, ಸಮಾಧಿ ಮತ್ತು ಉಪೇಕ್ಷಾ.
ಹೌದು. ಪ್ರಶಾಂತತೆಯ ನಂತರ ಮನಸ್ಸು ಬಲವಂತವಿಲ್ಲದೆ ಸಹಜವಾಗಿ ಏಕಾಗ್ರವಾಗುತ್ತೆ. ಇದೇ ಸಮಾಧಿ. ಈ ಹಂತದಲ್ಲಿ ಐದು ನೀವರಣಗಳು ತಾತ್ಕಾಲಿಕವಾಗಿ ಸಂಪೂರ್ಣವಾಗಿ ಇಲ್ಲವಾಗುತ್ತೆ. ಮನಸ್ಸು ಸ್ಪಷ್ಟ, ಸ್ಥಿರ ಮತ್ತು ಪ್ರಕಾಶಮಾನವಾಗಿರುತ್ತೆ. ಇದು ನಂತರ ಏಳನೆಯ ಮತ್ತು ಅಂತಿಮ ಬೊಜ್ಜಂಗವಾದ ಉಪೇಕ್ಷಾಗೆ ದಾರಿ ಮಾಡಿಕೊಡುತ್ತೆ. ಉಪೇಕ್ಷಾ ಅಂದ್ರೆ ಸಮಚಿತ್ತತೆ. ಇಲ್ಲಿ ಮನಸ್ಸು ಸಂಪೂರ್ಣವಾಗಿ ಅನಾವರಣ, ಅಂದ್ರೆ ಅಡೆತಡೆ ರಹಿತವಾಗಿರುತ್ತೆ. ಅದು ಯಾವುದನ್ನೂ ತಳ್ಳೋದೂ ಇಲ್ಲ, ಹಿಡಿಯೋದೂ ಇಲ್ಲ. ಸಂಪೂರ್ಣ ಸಮತೋಲನದಲ್ಲಿರುತ್ತೆ.
ಸರಿ, ಈ 7 ಹಂತಗಳ ಪ್ರಗತಿ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಚೌಕಟ್ಟನ್ನ ಬಳಸಿ ಅಭ್ಯಾಸದಲ್ಲಿ ಎದುರಾಗೋ ಸಾಮಾನ್ಯ ಸಮಸ್ಯೆಗಳನ್ನ ಹೇಗೆ ನಿವಾರಿಸಬಹುದು? ಉದಾಹರಣೆಗೆ, ಮನಸ್ಸು ಬಹಳ ಚಂಚಲವಾಗಿದ್ದು ಒಂದೆಡೆ ನಿಲ್ದಿದ್ರೆ ಏನ್ ಮಾಡ್ಬೇಕು? ಎಲ್ಲರದೂ ಇದೇ ಸಮಸ್ಯೆ ಅನ್ನಿಸ್ತೆ.
ಇದು ಪಸದ್ಧಿ, ಅಂದ್ರೆ ಪ್ರಶಾಂತತೆ ಇನ್ನೂ ಅಭಿವೃದ್ಧಿ ಆಗಿಲ್ಲ ಅನ್ನೋದರ ಸಂಕೇತ. ಸಾಮಾನ್ಯವಾಗಿ ಮಾಡೋ ದೊಡ್ಡ ತಪ್ಪು ಅಂದ್ರೆ ಚಂಚಲತೆಯ ಮೇಲೆ ಏಕಾಗ್ರತೆಯನ್ನ, ಅಂದ್ರೆ ಸಮಾಧಿಯನ್ನ ಹೇರೋಕೆ ಪ್ರಯತ್ನಿಸೋದು. ನಾನು ಏಕಾಗ್ರತೆ ಸಾಧಿಸಲೇಬೇಕು ಅಂತ ಹೋರಾಡೋದು. ಆದರೆ ಗ್ರಂಥಗಳು ಹೇಳೋದಿದ್ರ ವಿರುದ್ಧ. ಮೊದಲು ಪ್ರಶಾಂತತೆಯನ್ನ ಬೆಳೆಸಿ, ಅದರಿಂದ ಏಕಾಗ್ರತೆ ತಾನಾಗಿಯೇ ಹುಟ್ಟುತ್ತೆ. ಹಾಗಾಗಿ ಉಸಿರಾಟವನ್ನ ಉದ್ದವಾಗಿ ಶಾಂತವಾಗಿ ಬಿಡಿ, ದೇಹವನ್ನ ಸಡಿಲಗೊಳಿಸಿ. ಆಗ ಚಂಚಲತೆ ತಾನಾಗಿಯೇ ಕಡಿಮೆ ಆಗತ್ತೆ. ಪ್ರಶಾಂತತೆಯ ನಂತರ ಏಕಾಗ್ರತೆ ಬರುತ್ತೆ, ಅದಕ್ಕೂ ಮೊದಲು ಅಲ್ಲ.
ಓಹೋ, ಹಾಗಾದ್ರೆ ಪ್ರತಿಯೊಂದು ಸಮಸ್ಯೆಯೂ ವೈಯಕ್ತಿಕ ವೈಫಲ್ಯ ಅಲ್ಲ, ಬದಲಿಗೆ ಈ 7 ಅಂಶಗಳಲ್ಲಿ ಯಾವುದೋ ಒಂದರ ಒಂದು ಅಸಮತೋಲನ. ಇದೊಂದು ರೋಗ ನಿರ್ಣಯದ ಸಾಧನದ ಹಾಗೆ ಕಾಣ್ತಿದೆ.
ಖಂಡಿತ, ಇದೇ ಇದರ ಸೌಂದರ್ಯ. ಉದಾಹರಣೆಗೆ, ಆಸೆ ಮತ್ತೆ ಮತ್ತೆ ಬರ್ತಿದ್ಯಾ? ಅದರ ಅರ್ಥ ನಿರಾಮಿಸ ಪೀತಿ, ಅಂದ್ರೆ ಆ ಆಂತರಿಕ ಆನಂದ ಇನ್ನೂ ಬಲವಾಗಿಲ್ಲ, ನೀವು ಇನ್ನೂ ಬಾಹ್ಯ ಸಂತೋಷವನ್ನೇ ಅವಲಂಬಿಸಿದ್ದೀರಿ ಅಂತ.
ಹಾಗಾಗಿ ಆಸೆಯೊಂದಿಗೆ ಹೋರಾಡೋ ಬದಲು ಆಂತರಿಕ ಆನಂದವನ್ನ ಬೆಳೆಸೋದ್ರ ಮೇಲೆ ಗಮನಹರಿಸಿ.
ಅನುಮಾನ ಕಾಡುತ್ತಿದ್ದರೆ?
ಆಗ ನೇರ ಅನುಭವ ಅಂದ್ರೆ ಸತಿ ಇನ್ನೂ ಗಟ್ಟಿಯಾಗಬೇಕು. ಪುಸ್ತಕಗಳನ್ನ ಓದಿ ಸಿದ್ಧಾಂತದಲ್ಲಿ ಮುಳುಗೋ ಬದಲು ನಿಮ್ಮ ಉಸಿರಾಟದ ನೇರ ಅನುಭವದೊಂದಿಗೆ ಹೆಚ್ಚು ಸಮಯ ಕಳಿಬೇಕು. ಆ ಅನುಭವವೇ ಅನುಮಾನವನ್ನ ನಿವಾರಿಸುತ್ತೆ. ದ್ವೇಷ ಬರ್ತಿದ್ಯಾ? ಆಗ್ಲೂ ಪ್ರೀತಿ ಮತ್ತು ಪಸದ್ಧಿಯನ್ನ ಬೆಳೆಸಬೇಕು. ಯಾಕಂದ್ರೆ ಸಂತೋಷ ಮತ್ತು ಶಾಂತಿಯುತ ಮನಸ್ಸಲ್ಲಿ ದ್ವೇಷ ಉಳಿಯಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಅಡೆತಡೆಯು ಯಾವ ಬೊಜ್ಜಂಗ ದುರ್ಬಲವಾಗಿದೆ ಅನ್ನೋದನ್ನ ಸೂಚಿಸೋ ಒಂದು ದಾರಿದೀಪ.
ಹಾಗಾದ್ರೆ ಈ ಮೂಲಗ್ರಂಥಗಳಿಂದ ನಾವು ಕಲಿಬೇಕಾದ ಪ್ರಮುಖ ಪಾಠ ಅಂದ್ರೆ, ಮಾನಸಿಕ ಅಡೆತಡೆಗಳನ್ನ ತೆಗೆದುಹಾಕೋದು ಒಂದು ಯುದ್ಧ ಅಲ್ಲ, ಬದಲಿಗೆ ಒಂದು ಪೋಷಣೆಯ ಪ್ರಕ್ರಿಯೆ. ನಾವು ಸರಿಯಾದ ಗಿಡಗಳಿಗೆ ನೀರ್ ಹಾಕಿದ್ರೆ ಕಳೆಗಳು ತಾವಾಗಿಯೇ ಒಣಗಿ ಹೋಗುತ್ತೆ.
ಹೌದು, ಇದೊಂದು ತೋಟಗಾರಿಕೆಯಂತೆ. ನಾವು ಒಳ್ಳೆಯ ಸಸ್ಯಗಳಿಗೆ ಅಂದ್ರೆ ಬೊಜ್ಜಂಗಗಳಿಗೆ ನೀರು, ಗೊಬ್ಬರ, ಸೂರ್ಯನ ಬೆಳಕು ಕೊಟ್ರೆ ಕಳೆಗಳಿಗೆ ಅಂದ್ರೆ ನೀವರಣಗಳಿಗೆ ಬೆಳೆಯೋಕೆ ಜಾಗಾನೂ ಇರಲ್ಲ, ಪೋಷಣೆನೂ ಸಿಗಲ್ಲ. ನಮ್ಮ ಹೆಚ್ಚಿನ ಶಕ್ತಿ ಕಳೆ ಕೀಳೋದರ ಮೇಲೆಯೇ ಇದ್ರೆ ಒಳ್ಳೆಯ ಸಸ್ಯಗಳು ಎಂದಿಗೂ ಬೆಳೆಯೋದಿಲ್ಲ.
ಅಂದ್ರೆ ಉಸಿರಾಟದ ಮೇಲೆ ಗಮನವಿಟ್ಟು ನಾವು ಸಹಜವಾಗಿ ಅರಿವು, ಆಸಕ್ತಿ, ಶಕ್ತಿ, ಆನಂದ, ಶಾಂತಿ, ಏಕಾಗ್ರತೆ ಮತ್ತು ಸಮಚಿತ್ತತೆಯುಳ್ಳ ಒಂದು ಆಂತರಿಕ ವಾತಾವರಣವನ್ನ ಸೃಷ್ಟಿಸ್ತೀವಿ. ಅಲ್ಲಿ ಈ ನೀವರಣಗಳು, ಈ ಮಾನಸಿಕ ಕಳೆಗಳು ಬೆಳೆಯೋಕೆ ಸಾಧ್ಯವೇ ಇಲ್ಲ.
ನಿಖರವಾಗಿ. ನೀವು ಏನೆಲ್ಲ ಬೆಳೆಸ್ತೀರಿ ಅನ್ನೋದ್ರ ಮೇಲೆ ಗಮನ ಇರಬೇಕು, ಏನನ್ನ ಹೋರಾಡ್ತೀರಿ ಅನ್ನೋದ್ರ ಮೇಲಲ್ಲ. ಅಡೆತಡೆಗಳನ್ನ ದಮನ ಮಾಡೋದು ಅದು ತಾತ್ಕಾಲಿಕ ಪರಿಹಾರ. ಆದರೆ ಅವುಗಳಿಗೆ ಆಹಾರ ಸಿಗದ ಹಾಗೆ ಮಾಡೋದು ಶಾಶ್ವತ ಪರಿಹಾರ. ಬೊಜ್ಜಂಗಗಳನ್ನು ಪೋಷಿಸುವುದೇ ನೀವರಣಗಳನ್ನು ಹಸಿವಿನಿಂದ ಬಳಲಿಸುವ ಅತ್ಯಂತ ಪರಿಣಾಮಕಾರಿ ದಾರಿ.
ಅಂತಿಮವಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ಇವತ್ತು ನಾವು ಚರ್ಚಿಸಿದ ಸಂಯುಕ್ತ ನಿಕಾಯ ಮತ್ತು ಮಜ್ಜಿಮ ನಿಕಾಯದಂಥ ಮೂಲ ಗ್ರಂಥಗಳು ಸಹಜ ಆರ್ಗ್ಯಾನಿಕ್ ಪ್ರಕ್ರಿಯೆ ಬಗ್ಗೆ ಮಾತಾಡುತ್ತೆ. ಒಂದು ಅಂಶದಿಂದ ಇನ್ನೊಂದು ಸಹಜವಾಗಿ ಬೆಳೆಯುತ್ತೆ, ಇದೊಂದು ಸಮಗ್ರ ವ್ಯವಸ್ಥೆ. ಆದ್ರೆ ನಂತರದ ಕೆಲವು ಪಠ್ಯಗಳು, ಉದಾಹರಣೆಗೆ 5ನೇ ಶತಮಾನದ ವಿಶುದ್ಧಿ ಮಗ್ಗ, ನಿರ್ದಿಷ್ಟ ಅಡೆತಡೆಗಳಿಗೆ ನಿರ್ದಿಷ್ಟ ಮದ್ದುಗಳನ್ನು ಸೂಚಿಸುತ್ತೆ. ಉದಾಹರಣೆಗೆ ಕಾಮಾಸೆಗೆ ಅಶುಭ ಭಾವನೆ, ದ್ವೇಷಕ್ಕೆ ಮೈತ್ರಿ ಭಾವನೆ. ಇದು ನಮ್ಮನ್ನ ಹೀಗೆ ಯೋಚಿಸೋ ಹಾಗೆ ಮಾಡುತ್ತೆ. ಯಾವುದೇ ಕೌಶಲ್ಯವನ್ನ ಕಲಿಯುವಾಗ ಒಂದು ಸಮಗ್ರ ಅಡಿಪಾಯವನ್ನ ನಿರ್ಮಿಸೋದಕ್ಕೂ ಮತ್ತು ನಿರ್ದಿಷ್ಟ ಸಮಸ್ಯೆಗಳನ್ನ ಸರಿಪಡಿಸೋಕೆ ನಿರ್ದಿಷ್ಟ ತಂತ್ರಗಳನ್ನ ಅನ್ವಯಿಸೋದಕ್ಕೂ ಇರೋ ಸಂಬಂಧ ಏನು? ಯಾವಾಗ ಸಮಗ್ರ ಪೋಷಣೆ ಹೆಚ್ಚು ಉಪಯುಕ್ತ, ಯಾವಾಗ ನಿರ್ದಿಷ್ಟ ಮದ್ದು ಹೆಚ್ಚು ಪರಿಣಾಮಕಾರಿ?